ನಮಸ್ಕಾರ, ತ್ರೀ ಬಿಗ್ breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ದೇವರ ಹೆಸರಿನಲ್ಲಿ ಇದೆಂತ ನಡವಳಿಕೆ? ಕೊರೋನಾ ಭೀತಿಯಲ್ಲೂ ಕೂಡ ಜನಸಾಗರ ಸೇರಿದೆ. Mask ಇಲ್ಲ, ಸಾಮಾಜಿಕ ಅಂತರವೂ ಕೂಡ ಇಲ್ಲ. ಕೊರೋನಾ ಕಮ್ಮಿ ಆಗ್ತಿದ್ದ ಹಾಗೆ ಜನರ ಜಾಗೃತಿ, ಅರಿವು ಪ್ರತಿಯೊಂದೂ ಕೂಡ ಕಡಿಮೆ ಆಗ್ತಾ ಇದೆ. ಮುಂಜಾಗ್ರತಾ ಕ್ರಮಗಳು ಕೂಡ ಕಡಿಮೆ ಆಗ್ತಾ ಇದೆ. ಅದು ಮತ್ತಷ್ಟು ಮುಂದೆ ಆಗಬಹುದಾದಂತ ಅನಾಹುತಕ್ಕೆ ದಾರಿ ಮಾಡಿಕೊಡ್ತಾ ಇರೋದಂತೂ ಮಾತ್ರ ಸುಳ್ಳಲ್ಲ. ಸರಳ ರಥೋತ್ಸವ ಹೆಸರಿನಲ್ಲಿ ಜನಸಾಗರನೇ ಸೇರಿದೆ. ಕುಕ್ಕೆ ಬ್ರಹ್ಮ ರಥೋತ್ಸವದಲ್ಲಿ ಜನ ಜಾತ್ರೆ ಸೇರಿರುವಂತದ್ದು. ಕೊರೋನಾ ನಿಯಮ ಅನ್ನುವಂಥದ್ದೆಲ್ಲವೂ ಕೂಡ ಗಾಳಿಗೆ ತೂರ್ಲಾಗಿದೆ. ನಿಮ್ಗೆ ತೋರಿಸ್ತಾ ಇರುವಂತ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಈ ದೃಶ್ಯಾವಳಿಗಳು ಕಳೆದ ವರ್ಷದ ದೃಶ್ಯಾವಳಿಗಳಲ್ಲ, ಈ ವರ್ಷದಲ್ಲಿ ಇವತ್ತು ನಡೀತಾ ಇರುವಂತ ದೃಶ್ಯಾವಳಿಯನ್ನ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು. ಕೊರೋನಾದ ಈ ಒಂದು ಸಂದರ್ಭದಲ್ಲಿ ಈ ಭೀತಿಯ ನಡುವೆ ಸಾಕಷ್ಟು ಹಬ್ಬಗಳಿಗೆ ಬ್ರೇಕ್ ಹಾಕ್ಲಾಯ್ತು. ಆಲ್ಮೋಸ್ಟ್ ಜಾತ್ರೆಗಳಿಗೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಲಾಯ್ತು. ಯಾಕೆಂದ್ರೆ ಕೊರೋನಾ ಹರಡ್ಬಿಡುತ್ತೆ ಅನ್ನುವ ಒಂದು ಕಾರಣಕ್ಕೋಸ್ಕರ ಕೆಲವೊಂದು ಜಾತ್ರೆಗಳು ಮಾತ್ರ ನಡೆದ್ವು. ಅಲ್ಲಿ ಜಾತ್ರೆ ನಡೆದಂತ ಸಂದರ್ಭದಲ್ಲಿ ತೀವ್ರ ಆಕ್ರೋಶಕ್ಕೂ ಕೂಡ ಗುರಿಯಾಗಿತ್ತು. ಈಗ ನಿಮ್ಗೆ ತೋರಿಸ್ತಾ ಇರುವಂತ ದೃಶ್ಯಾವಳಿ kukke subramanya ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಒಂದು ಕ್ಷೇತ್ರದಲ್ಲಿ ನಡೀತಾ ಇರುವಂತ ಬ್ರಹ್ಮ ರಥೋತ್ಸವದಲ್ಲಿ ಜನಜಾತ್ರೆ ಯಾವ ರೀತಿಯಾಗಿ ಸೇರಿದೆ ಅನ್ನೋದು. ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಕಿಶನ್ ಶೆಟ್ಟಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಕಿಶನ್, ಕೊರೋನಾ ಹೋಗೇ ಬಿಟ್ಟಿದೆ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಸೇರ್ತಕ್ಕಂತ ಜನರನ್ನ ನೋಡ್ತಾ ಇದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅಂತ. ಸರಳ ಬ್ರಹ್ಮ ರಥೋತ್ಸವ ಅಂತ ಹೇಳ್ಬಿಟ್ಟು ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ, ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜನಸಾಗರ ಸೇರಿರುವಂತದ್ದು.
ಆ ಪೃಥ್ವಿರಾಜ್, ನಾವೀಗ kukke ಸುಬ್ರಹ್ಮಣ್ಯದ ಚಂಪಾಷಷ್ಠಿ ಉತ್ಸವದಲ್ಲಿದ್ದೇವೆ. ನೀವು ನೋಡ್ತಾ ಇರುವಂತದ್ದು ಬ್ರಹ್ಮರಥ. ಸುಮಾರು ಬೆಳಗ್ಗೆ ಏಳು ಇಪ್ಪತ್ತೈದರ ಹೊತ್ತಿಗೆ ಸುಬ್ರಹ್ಮಣ್ಯ ಸ್ವಾಮಿ ಬ್ರಹ್ಮರಥದಲ್ಲಿ ರಥಾರೂಢನಾಗಿದ್ದಾನೆ. ಇದೇ ಹೊತ್ತಿಗೆ ಸರಿಯಾಗಿ ಆ ದೇವಳದ ಮುಂಭಾಗದಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಬ್ರಹ್ಮರಥವನ್ನ ಎಳೆಯಲಾಗ್ತಾ ಇದೆ. ಸಾವಿರಾರು ಮಂದಿ ಈ ಸಂದರ್ಭದಲ್ಲಿ ನೆರೆದಿರುವಂತದ್ದು. ಜಿಲ್ಲಾಡಳಿತ ಆ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಿಕೊಂಡ್ರು ಕೂಡ ಅನ್ಯ ರಾಜ್ಯ ಮತ್ತು ಅನ್ಯ ಜಿಲ್ಲೆಯ ಭಕ್ತರಿಗೆ ಪ್ರವೇಶವನ್ನ ನಿಷೇಧವನ್ನ ಮಾಡಿದ್ರು ಕೂಡ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆ ನೆರೆದಿರೋದು ನೀವು ಗಮನಿಸ್ತಾ ಇದ್ದೀರಿ. ನೀವು ನೋಡ್ತಾ ಇರುವಂತದ್ದು ಕುಕ್ಕೆ ಸುಬ್ರಹ್ಮಣ್ಯದ ಬ್ರಹ್ಮರಥೋತ್ಸವ ನಡೀತಾ ಇದೆ. ಚಂಪಾಷಷ್ಠಿಯ ಹಿನ್ನೆಲೆಯಲ್ಲಿ ಈ ರಥೋತ್ಸವ ಆಗ್ತಾ ಇರುವಂತದ್ದು. ಆ ಈಗಾಗಲೇ ಸಾಕಷ್ಟು ಮಂದಿ ಪೊಲೀಸರು ಇಲ್ಲಿ ಬಂದಿರುವಂತದ್ದು. ಆ ಈ ನಿಟ್ಟಿನಲ್ಲಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಇಲ್ಲಿ ವಹಿಸಿಕೊಳ್ಳಲಾಗಿರುವಂತದ್ದು. ಬ್ರಹ್ಮರಥವನ್ನ ಎಳೆಯುವಾಗ ಸಾಕಷ್ಟು ಎಚ್ಚರವನ್ನು ಕೂಡ ವಹಿಸಬೇಕಾಗತ್ತೆ. ಯಾಕಂದ್ರೆ ರಥ ಬೇರೆ ಕಡೆ ಹೋದ್ರೆ ಸಾಕಷ್ಟು ಅನಾಹುತ ಆಗುವಂತ ಸಾಧ್ಯತೆಗಳು ಕೂಡ ಬಹುತೇಕ ದಟ್ಟವಾಗಿರುವಂತದ್ದು. ಆ ಕೊರೋನಾದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿಕೊಂಡಿರುವಂತದ್ದು. ಈ ರಥ ಎಳೆಯುವುದನ್ನ ನೀವು ದೃಶ್ಯಗಳಲ್ಲಿ ಗಮನಿಸ್ತಿರ್ಬೋದು. ಈ ರಥವನ್ನ ಎಳೆಯಲಿಕ್ಕೆ ಕೇವಲ ಪಾಸ್ ಅನ್ನು ಕೊಟ್ಟಿರುವಂತದ್ದು. ಪಾಸ್ ಇದ್ದಂತವರು ಮಾತ್ರ ರಥವನ್ನ ಎಳಿಬಹುದು. ಆದ್ರೆ ಈ ಸಂದರ್ಭದಲ್ಲಿ ಭಕ್ತರು ಎಲ್ಲರೂ ಕೂಡ ಇಲ್ಲಿಗೆ ಬಂದು ರಥವನ್ನ ಎಳಿತಿದ್ದಾರೆ. ನೀವು ನೋಡ್ತಾ ಇರುವಂತದ್ದು ಬ್ರಹ್ಮರಥೋತ್ಸವದ ನೇರ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದಿರುವಂತದ್ದು. ಜಿಲ್ಲೆಯ ಹೊರಭಾಗದಿಂದ ಮತ್ತು ಅನ್ಯ ರಾಜ್ಯಗಳಿಂದ ಕೂಡ ಭಕ್ತರು ಬರ್ತಾರೆ. ಆ ಪ್ರತಿ ವರ್ಷ ನವೆಂಬರ್ ಅಂತ್ಯದಲ್ಲಿ ಅಥವಾ ಡಿಸೆಂಬರ್ ಪ್ರಾರಂಭದಲ್ಲಿ ನಡೆಯುವಂಥದ್ದು ಆ ಚಂಪಾಷಷ್ಠಿ ಉತ್ಸವ. ಈ ಚಂಪಾಷಷ್ಠಿ ಉತ್ಸವದಲ್ಲಿ ಈ ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋಕೆ ಇಲ್ಲಿನ ಜನರು ಕೂಡ ಸಾಕಷ್ಟು ಉತ್ಸುಕರಾಗಿರುವಂತದ್ದು.
ಓಕೆ, ಸೊ ನೋಡ್ತಾ ಇದೀವಿ ಕಿಶನ್, ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಅಂತ ನೀವು ಕೂಡ ವೀಕ್ಷಕರೇ ಗಮನಿಸ್ತಾ ಇದ್ದೀರಾ.
ನೀವು.
ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಅಲ್ಲಿ ಬಂದಿರುವಂತದ್ದು ಅಂತ. ಅಂತರ ಇಲ್ಲ, ಮಾಸ್ಕ್ ಇಲ್ಲ, ಈ ನಡುವೆ ಕೊರೋನಾ ಬರ್ದಲೇ ಇರುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುವಂಥದ್ದು. ಮೊನ್ನೆ ಒಂದು ಸಂಶೋಧನೆ ನಡೆದಿರುವಂಥದ್ದು, ಆರು ಅಡಿ ಡಿಸ್ಟೆನ್ಸ್ ಇತ್ತಲ್ಲ, ಅದು ಇಪ್ಪತ್ತು ಅಡಿಗೆ ಅದು ಎಕ್ಸ್ಟೆಂಟ್ ಆಗಿರುವಂಥದ್ದು. ಯಾಕೆಂದ್ರೆ ಕೊರೋನಾ ಇಪ್ಪತ್ತು ಅಡಿ ದೂರದಲ್ಲಿದ್ರೂ ಕೂಡ ಬರುತ್ತೆ ಅಂತ ಹೇಳ್ತಾ ಇದ್ರು. ಆರು ಅಡಿಯ ಡಿಸ್ಟೆನ್ಸ್ ಈಗ ಆಲ್ರೆಡಿ ಹೋಗ್ಬಿಡ್ತು, ಇಪ್ಪತ್ತು ಅಡಿಗೆ ಹೋಗಿದೆ. ಈ ಸಂದರ್ಭದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇಪ್ಪತ್ತಡಿ ಅಲ್ಲ, ಆರು ಅಡಿ ಅಲ್ಲ, ಒಂದಡಿ ಡಿಸ್ಟೆನ್ಸು ಇಲ್ಲ ಅಲ್ಲಿ. ಎಲ್ಲ ಅಂಟ್ಕೊಂಡು ಅಂಟ್ಕೊಂಡೆ ಅಲ್ಲಿ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಹೇಳಕ್ಕಷ್ಟೇ ರೂಲ್ಸ್ ಗಳನ್ನ ಮಾಡಿರುವಂತದ್ದು, ಅಲ್ಲಿ ಯಾವುದು ಕೂಡ ಜಾರಿಗೆ ಬಂದಿಲ್ಲ. ಯಾಕೆಂದ್ರೆ ಕ್ರಮವನ್ನ ಕೈಗೊಳ್ಬೇಕಾಗಿರುವಂತದ್ದು ಅವರೇನೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾರೆ ಅಂತ ಗೊತ್ತಿರುತ್ತೆ, ಗೊತ್ತಿರುವಂತ ಸಂದರ್ಭದಲ್ಲೂ ಕೂಡ ಬೇಕಾಬಿಟ್ಟಿಯಾಗಿ ಬಂದಿದ್ದಾರೆ. ಯಾಕೆಂದ್ರೆ ಎಲ್ಲ ಸಾಕಷ್ಟು ದೊಡ್ಡ ದೊಡ್ಡ ಜಾತ್ರೆಗಳನ್ನ ತಡೆ ಹಿಡಿಯಲಾಯಿತು, ಆ ಜಾತ್ರೆಗಳನ್ನ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಜಸ್ಟ್ ಶಾಸ್ತ್ರೋಕ್ತವಾಗಿ ನಡಿಲಿಕ್ಕೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಲಾಗ್ದ ಮಾಡಿಕೊಡ್ಲಾಗಿತ್ತು. ಇಲ್ಲೂ ಕೂಡ ಅದೇ ರೀತಿಯಾಗಿ ಮಾಡ್ಬೋದಿತ್ತು. ಈಗ ಬ್ರಹ್ಮ ರಥೋತ್ಸವವನ್ನ ಎಳಿತಾರ, ಅಷ್ಟು ಜನರಿಗೆ ಮಾತ್ರ ಅವಕಾಶವನ್ನ ಮಾಡಿಕೊಟ್ಟು ಇನ್ನೆಲ್ಲ ಕಂಪ್ಲೀಟ್ ಆಗಿ ನಿಯಂತ್ರಣ ಮಾಡ್ಬೋದಿತ್ತು, ಪಾಸೇ ಕೊಡಬಾರ್ದಿತ್ತು. ಆದ್ರೆ ಇಲ್ಲಿ ಆಗಿರುವಂತದ್ದು ಕಂಪ್ಲೀಟ್ಲಿ ಎಡವಟ್ಟು. ಒಂದು ಅಲ್ಲಿನ ಆಡಳಿತ ಸಿಬ್ಬಂದಿ ಮತ್ತು ಒಂದ್ ಕಡೆ ಜಿಲ್ಲಾಡಳಿತದ ದಿವ್ಯ ನಿರ್ಲಕ್ಷ್ಯ ಮಾತ್ರ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಅಲ್ಲಿರುವಂತವ್ರೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕಂದ್ರೆ ಮಾಸ್ಕ್ ಹಾಕಿಲ್ಲ ಅಂದ್ರೆ ಫೈನ್ ಹಾಕ್ತಾರೆ, ಸಾಮಾಜಿಕ ಅಂತರ ಇಲ್ಲ ಅಂದ್ರೆ ಫೈನ್ ಹಾಕ್ತಾರೆ. ಇಷ್ಟೆಲ್ಲ ರೂಲ್ಸ್ ಗಳಿದ್ರೂ ಕೂಡ ಅದ್ಯಾವುದು ಅಲ್ಲಿ ವರ್ಕೌಟ್ ಆಗ್ತಾ ಇಲ್ಲ.